ನರೇಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಪ್ರೋಟೋಕಾಲ್ ಉಲ್ಲಂಘನೆ ಆರೋಪ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನರೇಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ನಡೆದ ಸ್ವಚ್ಛ ಭಾರತ ಮಿಷನ್ ಯೋಜನೆಯ ತರಬೇತಿ ಕಾರ್ಯಾಗಾರ ಇದೀಗ ವಿವಾದಕ್ಕೆ ಗುರಿಯಾಗಿದೆ. ಇಲ್ಲಿ ನಡೆಯಬೇಕಾದ ಈ ಕಾರ್ಯಾಗಾರಕ್ಕೆ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳಿಗೂ ಮಾಹಿತಿ ನೀಡದೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮಹೇಶ್ ನಡಸೇಸಿ ಏಕಪಕ್ಷೀಯವಾಗಿ ಕಾರ್ಯಕ್ರಮ ನಡೆಸಿದ ಆರೋಪ ಕೇಳಿಬಂದಿದೆ. ಇಂಥ ಮಹತ್ವದ ಕಾರ್ಯಕ್ರಮ ನಡೆಯೋದೇ ನಮಗೆ ತಿಳಿಯದೆ ಹೋಗ್ಬೇಕಾ? ಇದು ಪ್ರೋಟೋಕಾಲ್ ಉಲ್ಲಂಘನೆ ಅಲ್ಲದಿದ್ರೆ ಏನು ಎನ್ನುತ್ತಾರೆ ಪಟ್ಟಣದ ಸದಸ್ಯರು. ಪ್ರತಿಷ್ಠಿತ ಸ್ವಚ್ಛ ಭಾರತ ಮಿಷನ್ ಯೋಜನೆಯಡಿ ನಡೆಯುವ ಕಾರ್ಯಕ್ರಮಗಳಲ್ಲಿ ಸಾರ್ವಜನಿಕ ಪ್ರತಿನಿಧಿಗಳಿಗೂ ಸಮರ್ಪಕವಾಗಿ ಆಹ್ವಾನ ನೀಡಬೇಕು ಎಂಬ ನಿಯಮವಿದೆ. ಆದರೆ ಇದರ ಬಗೆಗೆ ಬೇರೆ ಸದಸ್ಯರೊಬ್ಬರು NKS TV4 ಜೊತೆ ಮಾತನಾಡುತ್ತಾ ಹೇಳಿದ್ದಾರೆ, ನಾವು ಆಯ್ಕೆಯಾಗಿರುವ ಪ್ರತಿನಿಧಿಗಳು ಜನರ ಪರವಾಗಿ ಕಾರ್ಯನಿರ್ವಹಿಸೋಣ ಅಂತ ನಮ್ಮನ್ನ ಜನರು ಆಯ್ಕೆ ಮಾಡಿದ್ದಾರೆ. ಕಾರ್ಯನಿರ್ವಾಹಕ ಅಧಿಕಾರಿ ಇಷ್ಟದಂತೆ ನಿರ್ಧಾರ ಕೈಗೊಂಡ್ರೆ ಇದು ಪ್ರಜಾಪ್ರಭುತ್ವದ ವಿರುದ್ಧವಾಗುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ಹಿರಿಯ ಅಧಿಕಾರಿಗಳ ಗಮನ ಸೆಳೆಯಲಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಸಂಬಂಧ ಹೆಚ್ಚಿನ ಮಾಹಿತಿ ತನಿಖೆಯನ್ನ ನಿರೀಕ್ಷಿಸಲಾಗಿದೆ. Bureau report Shivasangayya Shantayyanmath, NKS TV4, Naregal.
Shri ಗುರು ಅನ್ನದಾನೇಶನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಕರ್ನಾಟಕ ಸರ್ಕಾರ ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶಾಲಯ ಬೆಂಗಳೂರು, ಜಿಲ್ಲಾಡಳಿತ ಗದಗ, ನಗರಾಭಿವೃದ್ಧಿ ಕೋಶ ಪಟ್ಟಣ ಪಂಚಾಯಿತಿ ನರೇಗಲ್ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಸ್ವಚ್ಛ ಭಾರತ ತರಬೇತಿಯ ಕಾರ್ಯಾಗಾರಕ್ಕೆ ಆಗಮಿಸಿದಂಥ ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರೇ ಮತ್ತು ಸ್ಥಾಯಿ ಕಮಿಟಿ ಚೇರ್ಮನ್ ರೇ ಮತ್ತು ಕಾರ್ಯಾಗಾರದ ತರಬೇತಿಯನ್ನು ನೀಡಕ್ಕಂತ ನಮ್ಮ ಅಧಿಕಾರಿಗಳೇ ಮತ್ತು ನಮ್ಮ ಪಟ್ಟಣ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರೇ, ಗೌರವಾನ್ವಿತ ಸದಸ್ಯರೇ, ನಾಮನಿರ್ದೇಶನ ಸದಸ್ಯರೇ ಮತ್ತು ನಮ್ಮ ಪಟ್ಟಣ ಪಂಚಾಯಿತಿಯ ಎಲ್ಲ ಪೌರ ಕಾರ್ಮಿಕರೇ, ಅಧಿಕಾರಿಗಳೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ, ಈ ಒಂದು ಕಾರ್ಯಾಗಾರವು ಪ್ರತಿ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯಿತಿ ಎಲ್ಲಿ ಈಗ ಸತತವಾಗಿ ನಡ್ಕೊತ ಬರ್ತಾ ಇದೆ. ಅದೇ ರೀತಿಯಾಗಿ ಈಗ ನಮ್ಮ ಪಟ್ಟಣ ಪಂಚಾಯಿತಿಯಲ್ಲಿ ಒಂದು ದಿನದ ಕಾರ್ಯಾಗಾರವನ್ನು ನಮ್ಮ ಅಧಿಕಾರಿಗಳು ಆಯೋಜನೆ ಮಾಡಿದ್ದಾರೆ. ಇದರ ಉದ್ದೇಶ ಇಷ್ಟೇ, ಸ್ವಚ್ಛ ಭಾರತ ಮಿಷನ್ ಏನೋ ಒಂದು ಸರ್ಕಾರ ಒಂದು ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡು ನಮ್ಮ ನಗರವನ್ನು, ನಮ್ಮ ಪ್ರದೇಶವನ್ನು ಪ್ರತಿಯೊಂದು ಏನೇ ಇದ್ರೂ ಕೂಡ ಸ್ವಚ್ಛವಾಗಿ ನಮ್ಮ ಮನೆಯನ್ನು, ನಮ್ಮ ಇದು ಸ್ವಚ್ಛ ಭಾರತ ಮಿಷನ್ ಏನಪ್ಪ ಅಂದ್ರೆ ಎಲ್ಲಿಂದ ಸ್ಟಾರ್ಟ್ ಆಗ್ತೈತೆ ಅಂದ್ರೆ ನಮ್ಮ ಮನೆಯಿಂದ ಪ್ರಾರಂಭವಾಗ್ತೈತಿ. ನಮ್ಮ ಮನೆಯಿಂದ ಪ್ರಾರಂಭವಾದಂಥ ಸ್ವಚ್ಛ ಭಾರತ ಮಿಷನ್ ಪ್ರತಿಯೊಂದು ವಿಂಗಡಣೆಯನ್ನ ನಮ್ಮ ಗಾಡಿ ಬಂದರೂ ಕೂಡ ಅದನ್ನ ವಿಂಗಡಣೆ ಮಾಡಿ, ಅಂದ್ರೆ ಹಸಿ ಕಸ ಒಣ ಕಸವನ್ನ ವಿಂಗಡಣೆ ಮಾಡಿ ನಮ್ಮ ಗಾಡಿಗೆ ಹಾಕ್ಬೇಕಾಗಿರ್ತೈತಿ.
ಸರ್.
ಅಂತ ಒಂದು ಪ್ರತಿಯೊಂದು ಎಲ್ಲೇ 17 ವಾರ್ಡ್ಗಳಿದೆ, ಅದನ್ನ ಪ್ರತಿಯೊಂದು ತಗೊಂಬಂದು ಇಲ್ಲಿ ಏನೀಗ ಒಂದು ಸುಮಾರು ಒಂದು 15 ದಿವಸ ತಿಂಗಳದಿಂದ ನಮ್ಗೆ ಅದನ್ನ ಮಷಿನ್ ಕೂಡ ಬಂದು ಇದು ಮಾಡಿದ ಪ್ರತಿ ವಿಂಗಡಣೆ ಮಾಡಿ ಒಂದು ಒಳ್ಳೆಯ ಪ್ರದೇಶ ಇದೆ ನಮ್ಮ ಪಟ್ಟಣ ಪಂಚಾಯತಿಗೆ. ಈ SWM ಸೈಟ್ಗೆ ಒಳ್ಳೆಯ ಪ್ರದೇಶ ಇದೆ ಕೂಡ. ಅದರಲ್ಲಿ ಅದನ್ನು ವಿಂಗಡಣೆ ಮಾಡಿ ನಮ್ಮ ಪೌರ ಕಾರ್ಮಿಕರು ಅದನ್ನು ಪ್ರತಿ ಬೇರ್ಪಡೆ ಮಾಡಿಸಿ ಅದರ ಉಪಯೋಗವನ್ನು ಏನೋ ಒಂದಿಷ್ಟು ಹಸಿ ಕಸವನ್ನು ಗೊಬ್ಬರವಾಗಿ ಪರಿವರ್ತನೆ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಎಲ್ಲ ರೀತಿಯೊಳಗೆ ಸಜ್ಜು ಮಾಡಿಕೊಂಡಿದ್ದಾರೆ. ಇಂಥ ಒಂದು ಕಾರ್ಯಾಗಾರಕ್ಕೆ ಅದರ ರೂಪುರೇಷೆಗಳನ್ನು ಅದು ಯಾವ ರೀತಿ ಮಾಡಬೇಕನ್ನುವ ವಿಚಾರವನ್ನು ನನಗೆ ಗೊತ್ತಿದ್ದಂಥ ಅಷ್ಟು ಮಾತ್ರ ನಾ ಹೇಳಿದ್ನಿ. ಆ ಕಾರ್ಯಾಗಾರದ ಬಗ್ಗೆ ಪ್ರತಿಯೊಂದು ವಿವರಣೆಯನ್ನು ನಮ್ಮ ಅಧಿಕಾರಿಗಳು ಕೊಡ್ತಾರೆ. ಅದನ್ನು ತಗೊಂಡು ನಾವು ಅವರು ತಿಳಿಸಿದ ಹಾಗೆ ನಾವು ಮಾಡಿಕೊಂಡು ಹೋದ್ರೆ ನಮ್ಮ ಪ್ರದೇಶವನ್ನು ಸ್ವಚ್ಛವಾಗಿ ಇಡ್ಬೋದು ಅಂತ ನನ್ನ ಅನಿಸಿಕೆಯನ್ನು ತಿಳಿಸ್ತಾ ಈ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟು ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ಊರು ಉದ್ಧಾರ ಮಾಡಬೇಕು, ನಾವು ಸ್ವಚ್ಛತೆ ಇಡಬೇಕು, ಮನೆ ಮನೆಗೆ ಹೋಗಿ ನೀವು ಒಂದಿಷ್ಟು ವಿಷಯಗಳನ್ನ ಹೇಳಿದ್ರಲ್ಲ ಸರ್, ಆ ರೀತಿಯಾಗಿ ತಾವು ಅಧಿಕಾರಿಗಳೇ ಸ್ಪಂದಿಸಲ್ಲ ಸರ್. ಇಲ್ಲಿದ್ದ ಅವರ ಸ್ಪಂದಿಸಲ್ಲ ಅಂದಮೇಲೆ ಮತ್ತೆ ಪಾಪ ತಿಳುವಳಿಕೆ ಇಲ್ದ ಒಂದಿಷ್ಟು ಮಂದಿ ತಿಳುವಳಿಕೆ ಇದ್ದರು, ಎಜುಕೇಟೆಡ್, ಜಾಬ್ ಓಡಿಸೋರೆಲ್ಲ ಮಾಡ್ತಾರೆ ಸರ್.
ಮಾಡ್ತಾರೆ ಮಾಡ್ತಾರೆ.
ಗೊತ್ತಿಲ್ದಾರ ಮತ್ತೆ ತಪ್ಪು ಮಾಡೋದ್ರಲ್ಲ ಏನು ಇದೈತೆ ಸರ್? ಇವರ ಗೊತ್ತಿದ್ದವರು ಮಾಡಂತಾರೆ ಸರ್ ಇಲ್ಲಿ. ಅದಕ್ಕೆ ದಯವಿಟ್ಟು ನಿಮ್ಮ ಇದ್ರೊಳಗೆ.
ನಾನು ಭಾಳ ಸಂತೋಷ ನೀವು ಹೇಳಿದ್ದು.
ಹ್ಞೂ ಸರ್.
ನಾನು ತಲೆ ತೊಗೊಂಡು ಹೋಗ್ತೀನಿ. ಅವಶ್ಯವಾಗಿ ನಾನು ಅದ್ರ ಬಗ್ಗೆ ಸರ್ ಕ್ರಮ ವಹಿಸಕ್ಕೆ ಕೊಡ್ತೀವಿ.
Okay sir.
Madam ಅವರೊಂದು PIL ಹಾಕ್ತಾರ ಸುಪ್ರೀಂ ಕೋರ್ಟ್ಗೆ. ಆ ಸುಪ್ರೀಂ ಕೋರ್ಟ್ ಮೂಲಕ ತ್ಯಾಜ್ಯ ವಿಲೇವಾರಿನ ಯಾವ್ಯಾವ ರೀತಿ ಮಾಡಬೇಕು, ಒಂದು ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನೋದನ್ನ ಹಂತ ಹಂತವಾಗಿ ಅದು ಫಸ್ಟ್ ಕಾಯ್ದೆ ಜಾರಿ ಆಯ್ತು. ಆ ಜಾರಿ ಆದ ನಂತರ ನೆಕ್ಸ್ಟ್ 2010, 2016, ಈಗ 2022, ನೆಕ್ಸ್ಟ್ 2024, ಈ ತೆರನಾಗಿ ಹಂತ ಹಂತವಾಗಿ ಅವು ಕಾಯ್ದೆ ಇಂಪ್ಲಿಮೆಂಟ್ ಆಗ್ಯವು. ಅದೇ ತೆರನಾಗಿ ಫಸ್ಟ್ ತ್ಯಾಜ್ಯ ವಿಲೇವಾರಿ ಜಾಗನ ಗುರುತಿಸ್ಬೇಕಂತ ಒಂದು ಅಧಿಸೂಚನೆ ಮಾಡಿದ್ರು. ಕಂಪಲ್ಸರಿಯಾಗಿ ಇರೋ ಅವಾಗಿನ ಮುನ್ಸಿಪಾಲ್ಟಿ ಬರೀ 190 ಅಷ್ಟಾಯ್ತು, ಈಗ 300 ಮುನ್ಸಿಪಾಲ್ಟಿ ಆಗ್ಯಾವು. ಹಂಗಾಗಿ ಎಲ್ಲರಿಗೂ ಮಿನಿಮಮ್ ಒಂದೊಂದು ಪಟ್ಟಣ ಪಂಚಾಯತಿಗೆ ಒಂದು ಎರಡು ಒಬ್ಬ ಮನುಷ್ಯಗೆ 250 ಕೆಜಿ ತ್ಯಾಜ್ಯ ಉತ್ಪಾದನೆ ಆಗುತ್ತೆ. ಆ ತ್ಯಾಜ್ಯ ಉತ್ಪಾದನೆ ಪ್ರಕಾರವಾಗಿ ನಾವು ಲ್ಯಾಂಡ್ ಅವೈಲಬಿಲಿಟಿ ಮಾಡಿಕೊಂಡು ಆ ಘನತ್ಯಾಜ್ಯ ವ್ಯವಸ್ಥೆ ವಿಲೇವಾರಿಯಾಗಿ ಅವಾಗ ಅನುದಾನ ಕೊಡ್ಕೊಂತ ಬಂದ್ರು. ಅನುದಾನ ಅಂತಂದ್ರೆ ಏನು, ಫಸ್ಟ್ ಜಾಗ ಖರೀದಿ ಮಾಡಾಕ, ಜಾಗ ಖರೀದಿ ಮಾಡಿದ ನಂತರ ಜಾಗದಲ್ಲಿ ಕಾಂಪೌಂಡ್ ಫಸ್ಟ್ ತಂತಿ ಬೇಲಿ ಹಾಕೋಣ ಅಂದ್ರೆ ತಂತಿ ಬೇಲಿ ಹಾಕೊಂಡ್ವಿ. ಹಿಂಗೆ ಹಂತ ಹಂತವಾಗಿ ಇದು ಘನತ್ಯಾಜ್ಯ ವಿಲೇವಾರಿ ಘಟಕ ಒಂದು ಡೆವಲಪ್ಮೆಂಟ್ ಹಂತಕ್ಕೆ ಬಂದೈತಿ. ಅದೇ ತರನಾಗಿ ಈಗ ಏನ್ ಮಾಡೈತಿ ಅಂತಂದ್ರೆ ಇವ್ರು ಏನೋ ನಮ್ಗೆ ಪಬ್ಲಿಕ್ ಸಹಕಾರ ಸಿಗೋಲ್ದು, ಆಫೀಸರು ಕೆಲಸ ಮಾಡವಲ್ಲ ಅನ್ನೋಕ್ಕಾಗಿ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಂತೇಳಿ NGT ಅಂತೇಳಿ ಒಂದು ರಚನೆ ಮಾಡಿದ್ದಾರೆ. ಆ NGTಯಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಆ ಒಂದು ಕಮಿಟಿಗೆ ಹೆಡ್ ಚೀಫ್ ಇರ್ತಾರೆ. ಅದೇ ಹಾಗೆ ನಮ್ಮ ಕರ್ನಾಟಕದಲ್ಲಿನೂ ಕೂಡ ಒಂದು ಈಗ ಮೊನ್ನೆ ಇವರು ಸುಭಾಷ್ ಅಡ್ಡಿ ಸಾಹೇಬರು ನಮ್ಮ ಕರ್ನಾಟಕದ ಉಸ್ತುವಾರಿ ಅಂತೇಳಿ ಇದು NGTಗೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಮಾಡಿದ್ದಾರೆ. ಈ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅನುದಾನನೂ ಕೊಡ್ತಾರ, ದಂಡನೂ ಹಾಕ್ತಾರ. ದಂಡ ಹಾಕಕ್ ಹೆಂಗಂತಂದ್ರ ಅಧಿಕಾರಿಗಳಿಗೆ ಅವರ ಒಂದು ರೀತಿ ಮತ್ತು ಪಬ್ಲಿಕ್ಕಿಗೆ ಒಂದು ರೀತಿ ದಂಡ ಹಾಕ್ತಾರ. ಈಗ ಏನೋ ಒಂದು ಅವರು ನ್ಯೂಸೆನ್ಸ್ ಅಂತ ಮಾಡಿದ್ರಂದ್ರೆ ಆ ಟೈಪ್ ದಂಡ ಹಾಕೋದು. ಅಧಿಕಾರಿಗಳಿಗೆ ಕೆಲಸ ಯಾರು ಸರಿಯಾಗಿ ಮಾಡಲಿಲ್ಲ, ಯಾರು ಟೈಮ್ ವೇಳೆಯಲ್ಲಿ ಮಾಡಲಿಲ್ಲ ಅಂತಂದ್ರೆ ಅವ್ರಿಗೆ ಅಧಿಕಾರಿಗಳ ದಂಡ ಹಾಕಿ ಅದ್ರ ಕೈವಾಗಿ ಈಗ ಹಂತ ಹಂತವಾಗಿ ನಾವು ಕಾರ್ಯಕ್ರಮಗಳನ್ನ ಈ ಒಂದು ರೂಪುರೇಷೆಗಳನ್ನ ಹಾಕೊಂಡು ಮಾಡಾಕುಂತೈತಿ. ಅದೇ ತೆರನಾಗಿ ಈಗ ನರೇಗಲ್ ಬಗ್ಗೆ ಹೇಳ್ಬೇಕಂತಂದ್ರೆ ಇದು ಒಟ್ಟು 6 ಎಕರೆ ಲ್ಯಾಂಡ್ಫಿಲ್ ಸೈಟ್ ಐತಿ, 2 ಸರ್ವೆ ನಂಬರ್ ಅದಾವು, ಒಂದು 3 ಎಕರೆ ಮತ್ತು 3 ಎಕರೆ 1 ಗುಂಟೆ. ಇದಕ್ಕೆ ತಂತಿ ಬೇಲಿ ಐತಿ, ರೋಡು ಮತ್ತು ವಾಚ್ಮೆನ್ ಶೆಡ್ಡು, ಮತ್ತು ಈಗ ಅಲ್ಲೇ ಪ್ರೊಮೆಲಾ ಫಿಕ್ಸ್ ಆಗ್ಯಾವು, ಇದು MRF shed ಆಗ್ಯದ.
Sir,
ಈ ಲೆಜೆಸಿ ವೇಸ್ಟ್ನ ಈಗ ಕ್ಲಿಯರ್ ಮಾಡಾಕ ಟೆಂಡರ್ ಕರೆದು ಒಂದಷ್ಟು ಕ್ಲಿಯರ್ ಆದ ನಂತರ ಒಂದು ಮಾದರಿ ಜಿಲ್ಲೆ ಅಂತ ಮಾಡ್ಬೇಕಂತಂದ್ರೆ ನಮ್ಮ ಜನಪ್ರತಿನಿಧಿಗಳು, ನಮ್ಮ ಆಫೀಸರ್ಸು, ನಮ್ಮ ಎಲ್ಲಾ ಸಹಕಾರ ಐತಿ.
watchman.
ಹಂಗಾಗಿ ಹಂತ ಹಂತವಾಗಿ ಒಂದು ಕಾರ್ಯಕ್ರಮ ಐತಿ. ಇದರಲ್ಲಿನೂ ಕೂಡ ನಮ್ಮ ಎಲ್ಲ ಪತ್ರಕರ್ತರು, ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟಾರ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಟ್ರ ನಾವೆಲ್ಲ ಅಧಿಕಾರಿಗಳು ಹಂತ ಹಂತವಾಗಿ ಕೆಲಸ ಮಾಡಿ. ಅದೇ ತರನಾಗಿ ಈಗ ಏನಾಗೈತಿ, ಮತ್ತೆ ಆಫೀಸರ್ಸ್ ಕಡಿಮೆ ಅದಾರ ಅಂತೇಳಿ ಜಿಲ್ಲಾ ಸಮಾಲೋಚಕರು ಅಂತೇಳಿ ನಮ್ಮ ಜಿಲ್ಲಾ ಸಮಾಲೋಚಕರನ್ನು ಒಬ್ಬರನ್ನ ನೇಮಕ ಮಾಡ್ಕೊಂಡ್ರ. ಅದೇ ತೆರನಾಗಿ ಮತ್ತೀಗ ಕಮ್ಯುನಿಟಿ ಮೊಬಿಲೈಸರ್ ಅಂತೇಳಿ ನೇಮಕ ಮಾಡ್ಯಾರ. IEC ಕಾರ್ಯಕ್ರಮ ಮಾಡಾಕತ್ತಾರ. ಇದೇ ರೀತಿಯಾಗಿ ಹಂತ ಹಂತವಾಗಿ ಈಗ ಒಮ್ಮಗ್ಲೇ ಏನೋ ಯಾರಿಗೂ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ ಅಂದ್ರು ಇಂಪ್ಲಿಮೆಂಟಿಂಗ್ ಏನು ಮಾಡೋ ಮುಂದೆ ಏನು ಆ್ಯಕ್ಟು ಮತ್ತು ಕಾಯ್ದೆ ಏನು ಜಾರಿ ಮಾಡ್ತಾರಲ್ಲ, ಆ ಜಾರಿ ಮಾಡ್ಬೇಕಾತಂದ್ರ ಏನು ಅಲ್ಲಿ ಅಡೆ ಮತ್ತು ಇವು ತೊಂದರೆಗಳು ಬರ್ತಾವಲ್ಲ, ಅದನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಒಂದು ಲೀಗಲ್ ಸೆಲ್ ಅಂತೇಳಿ ಒಂದು ಸ್ಥಾಪನೆ ಮಾಡ್ಯಾರ. ಆ ಲೀಗಲ್ ಸೆಲ್ದಾಗ ಏನು ಇಂಪ್ಲಿಮೆಂಟ್ ಮಾಡೋದನ್ನ ಅಲ್ಲಿ ಅನುಷ್ಠಾನ ಮಾಡಿ ಅವ್ನು ಹಂತ ಹಂತವಾಗಿ ಈಗ ನಮ್ಮ ಸುಭಾಷ್ ಅಡ್ಡಿ ಸಾಹೇಬರು ನಮ್ಗೆ ಸ್ಟ್ರಿಕ್ಟ್ ಆಗಿ ಈಗ ಅಲ್ಲಿ ಆದೇಶ ಮಾಡ್ಯಾರ. ಅದೇ ತೆರನಾಗಿ ನಾವು ಈಗ ನರೇಗಲ್ನಾಗೂ ಮಾಡಾಕುಂತೀವಿ. ಜಿಲ್ಲಾದಾಗನು ಈಗೇನು ಹೆಂಗೆ ನರಗುಂದದ ಬಗ್ಗೆ ಹೇಳಿದ್ರು, ನಾವು ಬಯೋಗ್ಯಾಸ್ ಪ್ಲಾಂಟಿಂದ ಈಗ ಸದ್ಯ ಟೆಂಡರ್ ಕರೆದೇವಿ. ಅದು ಬಯೋಗ್ಯಾಸ್ ಪ್ಲಾಂಟ್ ಇಲ್ಲಿ ಕೂಡ್ತಂತಂದ್ರೆ ನಮ್ಮದು 255 ಕೆಜಿದು ಗ್ಯಾಸ್ ಉತ್ಪಾದನೆ ಆಗುತ್ತೆ. ಆ ಗ್ಯಾಸ್ಲಿಂದ ನಾವು ವಿವಿಧ ಯೋಜನೆ ಮಾಡ್ಕೊತೀವಿ. ಇದೇ ತೆರನಾಗಿ ಎಲ್ಲ ಕಾರ್ಯಕ್ರಮಕ್ಕೂ ತಮ್ಮ ಸಹಕಾರ ಅವಶ್ಯ ಐತಿ, ಇನ್ನೂ ಅವಶ್ಯವಾಗಿ ಕೊಡ್ರಿ ಅಂತೇಳಿ ನಾ ಎರಡು ಮಾತು ಮಾತಾಡ್ತೀನಿ.
ಗಜೇಂದ್ರ ತಾಲೂಕು ನರೇಗಲ್ ಪಟ್ಟಣಕ್ಕೆ ಇವತ್ತು ನಮ್ಮ ಗದಗ ವಿಭಾಗದಿಂದ ಈ ಸ್ವಚ್ಛ ಅಭಿಯಾನದೊಳಗೆ ಇವತ್ತು ಇಲ್ಲಿ ಒಂದು ದಿನದ ಏನು ಸರ್ ತರಬೇತಿ ನೀಡಕ್ಕೆ ನಮ್ಮ ಅಧಿಕಾರಿಗಳು ಬಂದಾರ.
ಒಂದಿನ ತರಬೇತಿ.
ಅವ್ರ ಹೆಸರು, ಅವರು ಯಾವ ಹುದ್ದೆ ಇಲ್ಲ ಅನ್ನೋದು ಕೇಳೋಣ ಸರ್. ಸರ್ ಹೇಳಿ, ನಿಮ್ಮ ಹೆಸರು ಸರ್?
ನನ್ನ ಹೆಸರು Kotresh Hubballi.
ಹ್ಞೂ
ಬೇಸಿಕಲಿ ನನ್ನ ಕ್ವಾಲಿಫಿಕೇಷನ್ ಎನ್ವೈರ್ಮೆಂಟ್ ಇಂಜಿನಿಯರು.
ಹಾಂ ಸರ್.
ಇವಾಗ ಹುದ್ದೆ ಬಂದು ಜಿಲ್ಲಾ ನಗರಾಭಿವೃದ್ಧಿ ಕೋಶದಲ್ಲಿ SWM expert ಆಗಿ ನಮಗೆ ತೊಗೊಂಡಿದ್ದೀವಿ.
ಹ್ಞೂ
ಸುಮಾರು ಈಗ 8 ತಿಂಗಳಿಂದ ನಾವು ಕರ್ತವ್ಯ ನಿರ್ವಹಿಸಕಂತೀವಿ.
Okay sir. ಈಗ ಇದನ್ನೆಲ್ಲ ನೋಡ್ತಾ ಇದ್ರಲ್ಲ ಸರ್, ಇದಕ್ಕೆ ತಮ್ಮ ಅಭಿಪ್ರಾಯ ಏನು ಅನ್ಸುತ್ತೆ?
ಹ್ಞೂ ಯಾವುದು ಇದು ಪ್ರಾಜೆಕ್ಟ್ ಇಂಪ್ಲಿಮೆಂಟೇಷನ್ ಮತ್ತು ಈ IC ಆ್ಯಕ್ಟಿವಿಟಿಗಳು. ಈಗ SBM 1 ಮತ್ತು 2016 SBM 1 ಬರೋಕ್ಕಿಂತ ಮುಂಚೆಗೆ ಬೇರೆ ಬೇರೆ ಯಾವ ಪ್ರಾಜೆಕ್ಟ್ ತೊಗೊಂಡಾರ ಅದ್ರದ್ದು ಮಾಹಿತಿ ತೊಗೋಬೇಕಾಗತ್ತೆ ಫಸ್ಟ್.
ಹೌದು ಸರ್.
ಎಷ್ಟು ಪ್ರಾಜೆಕ್ಟ್ ತೊಗೊಂಡಾರ ಇವ್ರು, ಯಾವ ಸ್ಕೀಮ್ನಾಗ ಪ್ರಾಜೆಕ್ಟ್ ತೊಗೊಂಡಾರ, SBMನಾಗ ಏನೇನು ಮಟೀರಿಯಲ್ ತೊಗೊಂಡಾರ, ಮೊನ್ನೆದು ಅದು ಯಾವ ಹಂತದಾಗ ಐತಿ, ಯಾವ್ದು ಕರೆಕ್ಟಾಗಿ
ಹ್ಞೂ ಸರ್, ಅಲ್ಲ, ಇಲ್ಲಿ ಬರೋಕ್ಕಿಂತ ಮುಂಚೆಗೆ ಅದನ್ನೇನು ಕಲೆಕ್ಟ್ ಮಾಡ್ಕೊಂಡಿಲ್ಲ ಸರ್.
ಯಾವ್ದು
ಈಗ ಇದರ ಬಗ್ಗೆ ಇಲ್ಲಿ ಮಾಹಿತಿ ಬಗ್ಗೆ ಏನು?
ಅಲ್ಲ ಕಲೆಕ್ಟ್ ಐತಿ ನಮ್ಮಿಂದನ ಮಟೀರಿಯಲ್ಸ್ ಏನೇನು ಐತಿ, ಮಟೀರಿಯಲ್ಸ್ ಯಾವ ಕೊಡ್ತೀವಿ ಅನ್ನೋದು ಐತಿ.
ಟ್ರೈನಿಂಗ್ ಅಂತ ಬಂದಿಲ್ಲ. ಹ್ಞೂ ಸರ್. ಹ್ಞೂ ಸರ್.
ಅದು ಯಾವ ಹಂತದಾಗ ನಿಂತೈತೆ ಕೆಟ್ಟೈತೆ ಅನ್ನೋದು ಈಗ ತೊಗೋಬೇಕು ಗ್ರೌಂಡ್ ಲೆವೆಲಲ್ಲಿ.
ಇವಾಗ ನೀವು ತೊಗೋತೀರಿ ಸರ್.
ಹ್ಞೂ
ಓಕೆ ಸರ್. ಈಗಾಗಲೇ ನೀವು ಸಾರ್ವಜನಿಕ ಕುರಿತು ಮತ್ತು ಹಾಗೆ ನಿಮ್ಮ ಏನು ಕಾರ್ಮಿಕರ ಕುರಿತು ಒಂದೆರಡು ಮಾತುಗಳು ಹೇಳಿದ್ರಿ ಸರ್.
ಹ್ಞೂ
ಸಾರ್ವಜನಿಕರು ಸರಿಯಾಗಿ ಯೂಸ್ ಮಾಡ್ಕೊತ ಇದ್ದಿಲ್ಲ ಅಂದ್ರೆ ಹಸಿ ಕಸ, ಒಣ ಕಸ ಇದ್ರ ಬಗ್ಗೆ ನೀವು ಹೇಳಿದ್ರಿ.
ಹೌದು. ಹ್ಞೂ ಹ್ಞೂ
ಅದನ್ನು ನಾವು ಅಗ್ರಿಯಾಗಿ ತೊಗೊಂತೀವಿ. ಎಷ್ಟೋ ಮಂದಿಗೆ ತಿಳುವಳಿಕೆ ತಿಳುವಳಿಕೆ ಅವ್ರು ಏನೋ ಜೋಳ ಕರ ಹಾಕೊಂಡಿರ್ತಾರೆ, ಹಾಕೊಂತಾರೆ.
ಹೌದು.
ಆದ್ರೆ ಎಷ್ಟೋ ಈ ಪಟ್ಟಣ ಪಂಚಾಯತಿ ಒಳಗೆ
ಹ್ಞೂ
100 ಮನಿ ಇದ್ರ ನಮಗ್ ಕಂಡ ಬಂದಿದ್ದು 100 ಮನಿ ಇದ್ದರ ಅದರಾಗ 20 ಮನಿಗೆ ಮಾತ್ರ ನೀವು ಹೇಳಿದಂಥ ಸೌಲಭ್ಯಗಳನ್ನ ಇವ್ರು ಕೊಟ್ಟಾರ.
ಹ್ಞೂ ಹ್ಞೂ
ಅದರ್ವೇ ಅದನ್ನು ಮಿಸ್ಯೂಸ್ ಆಗೈತಿ, ಯೂಸು ಆಗೈತಿ.
ಓಕೆ.
ತಿಳುವಳಿಕಿದ್ದರಿಗೆ ಆಗೈತಿ, ತಿಳುವಳಿಕಿದ್ದವ್ರು ನೀವು ಹೇಳಿದ್ರಲ್ಲ ಪಾಪ ಗೊತ್ತಿಲ್ಲ ಏನೋ ಬಡತನ, ಅದ್ರಾಗ ಜೋಳನ ಇಟ್ಕೊಂಡ್ರೆ ಹಿಟ್ಟು ಇಟ್ಕೊಂಡ್ರೆ ಏನೋ ಮಾಡ್ಯಾರ ಸರ್.
ಹ್ಞೂ ಹ್ಞೂ
ಮತ್ತು ಇವತ್ತು ಏನಿದು ಈಗ ಸುಮಾರು ಎಷ್ಟು ವರ್ಷ ಇದು ಆಗೈತೆ ಅನ್ನೋದು ಗೊತ್ತಾಗ್ತದೆ ಸರ್ ತಮ್ಗೆ? ಇದು ಸಂಗ್ರಹಣೆ ಇಲ್ಲಿ ಯಾವಾಗಿಂದ
ಅಂದ್ರೆ SBM ಎಷ್ಟು ಯಾವಾಗಿಂದ SBM one implement project ಯಾವಾಗ ಬಂತಲ್ಲ, ಈ ಗಾಡಿ ವೆಹಿಕಲ್ ಯಾವಾಗ 2014 ಅಕ್ಟೋಬರ್ 2ರಲ್ಲಿ SBM one implement launch ಆಯ್ತು.
ಅಲ್ಲ ಎಷ್ಟನೇ ಇಸ್ವಿ ಅಂತ ಸರ್? ತಾವು ಒಬ್ಬ ಟೀಚರ್ ಅದಾರ, ಇದು ಸರ್. ಇವರು ಸಂಗ್ರಹಣ ಮಾಡಿ ಈ ಕಸನ ಇಲ್ಲಿ ಹಾಕ್ಲಾರ್ದ ಎಲ್ಲಿ ಹಾಕಿದಾರ ಅಂತ ನಿಮಗೆ ಮಾಹಿತಿ ಐತಿ ಸರ್?
ಸರ, ನನ್ನ ಒಂದು ಅನಿಸಿಕೆ ಪ್ರಕಾರ ಇವರು ಇಡೀ 17 ವಾರ್ಡಿನೊಳಗೆ ಇದಕ್ಕೆ ಈ ಘನತ್ಯಾಜ್ಯ ವಿಲೇವಾರಿಗೆ ಸಂಬಂಧಪಟ್ಟ ವಾರ್ಡ್ಗಳನ್ನು ಮಾತ್ರ ಕಸ ಇಲ್ಲಿ ತಂದು ಹಾಕ್ತಾರೆ. ಉಳಿದ ವಾರ್ಡ್ಗಳು, ದೂರಿದ್ದ ವಾರ್ಡ್ಗಳ ಕಸಗಳನ್ನು ತೋಟಗಂಟೆಲಿ 2ನೇ ವಾರ್ಡಿನ ಕಸವನ್ನು ಆ ಕೆರೆ ಒಳಗೆ ಹಾಕ್ತಾರೆ. ನೀವು ಈಗ ಬಂದ್ರೆ ನಾನು ನಿಮ್ಗೆ ತೋರಿಸ್ತೀನಿ. ಅದಾದ ನಂತರ 4, 3, 5ನೇ ವಾರ್ಡಿನ ಕಸವನ್ನು ಗಜೇಂದ್ರಗಡಕ್ಕೆ ಹೋಗಲ್ಲೇ ಒಂದು ತೆಗ್ಗು ಅಂತ ಐತೆ ಸರ್, ಮಹಿಳೆಯರ ತೆಗ್ಗು ಅಂತ ಹೇಳಿ ಅಲ್ಲಿ ಹಾಕ್ತಾರೆ. ಮೊನ್ನೆ ಪ್ರಜಾವಾಣಿ ವರದಿಗಾರ ಚಂದ್ರು ರಾಠೋಡ್ ಸರ್ ಅವರು ಕಾರ್ಮಿಕ ದಿನಾಚರಣೆ ದಿನ ಒಂದು ವರದಿ ಮಾಡಿದ್ರು.
ಅದು ತೆಗ್ಸಿವಿ ಸರ್.
ಅದನ್ನು ಎಚ್ಚೆತ್ತುಕೊಂಡ ಮೇಲೆ ಇವರು ಮತ್ತೆ ಅದನ್ನು ಸ್ವಚ್ಛ ಮಾಡಿಸಿದ್ರು.
ಅದನ್ನ ಸ್ವಚ್ಛ ಮಾಡಿಸೋದು ಏನಂದ್ರೆ ಸರ್, ಅದು ಮಳ್ಯಾರ ತಗ್ಗಿಗೆ ಆ ಸ್ಕೂಲ್ ಮಕ್ಕಳಿಗೆ ಅಲ್ಲಿ ವಾಸನೆ ಬರ್ತೈತೆ.
ಹ್ಞೂ
ಯಾಕಂದ್ರೆ ಇಲ್ಲಿ ಇದ್ದು ಅಲ್ಲಿ ಇವರು ಅಲ್ಲಿ ಸ್ಟಾಕ್ ಮಾಡ್ತಿದ್ರು.
ಹ್ಞೂ
ಒಂದು ಸ್ಕೂಲು ಮಕ್ಕಳ ಕಲಿಯುವಂತ ಒಂದು ವಿದ್ಯಾ ಸಂಸ್ಥೆ ಒಳಗ ಇವ್ರು ಅಲ್ಲಿ ಹಾಕಿ ಅದನ್ನ ಮಿಸ್ಯೂಸ್ ಮಾಡ್ಕೊಂತಿದ್ರು.
ಅಂದ್ರೆ ಇಲ್ಲಿ ಮುನ್ಸಿಪಾಲ್ಟಿಯಿಂದ ಅಲ್ಲಿ ಬೀಳಿಸ್ತಿದ್ರ.
ಅದನ್ನ ನಾವು ನಮ್ಮ ಮಾಧ್ಯಮ ಮುಖಾಂತರ, ಪತ್ರಿಕೆ ಮುಖಾಂತರ ಅವರ ಕಣ್ಣು ತೆರೆಸಿದ ಮೇಲೆ ಅವರು ಕ್ರಮ ತಗೊಂಡ್ರು.
ಹ್ಞೂ
ಸ್ವಚ್ಛ.
ಹ್ಞೂ
ಅಂದ್ರೆ ಅದನ್ನು ಸ್ವಚ್ಛ ಅನ್ನೋದಕ್ಕೇನು ಈಗ ನೀವು ಇದು ಒಳ್ಳೇದು. ಈಗ ನೀವು ಬೇರ್ಪಡಿಸ್ತೀರಿ, ಇದು ಒಂದು ಸಮಾಜಕ್ಕಾತು ಇನ್ನು ದೇಶಕ್ಕಾತು ಒಳ್ಳೇದಾಗುತ್ತೆ ಒಪ್ಕೊಂತೀವಿ.
ಹ್ಞೂ
ಈಗ ಅದನ್ನು ತೊಗೊಂಡೋಗಿ ಅಲ್ಲಿ ಚೆಲ್ತದಾರೆ. ಈಗ ನಮ್ಮ ಮನೆಗೆ ನೀವು ಹೇಳ್ತೀರಿ ಡಸ್ಟ್ಬಿನ್ನು ಹಾಕ್ತಾರ, ಅದನ್ನು ಹಾಕ್ತಾರೆ, ಇದನ್ನ ತಿಳುವಳಿಕಿದ್ದ ಇವರೇ ಅಧಿಕಾರಿಗಳು, ಚೀಫ್ ಆಫೀಸರ್, ಮೆಂಬರ್, ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೇ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ ಸರ್?
ಹೌದು. ಹ್ಞೂ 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 ಒಂದನೇ ಪಾಯಿಂಟ್ ಏನು ಗೊತ್ತಾ, ಮುನ್ಸಿಪಾಲ್ಟಿಯಿಂದ ವೆಹಿಕಲ್ ತೊಗೊಂಡು 100% ಅದು SWM ಸೈಟಿಗೆ ಹಾಕಿ SWM site premises ಬಿಟ್ಟು ಎಲ್ಲಿ ಹಾಕಂಗಿಲ್ಲ.
ಓಕೆ ಸರ್, ಹೌದು.
ಆ್ಯಸ್ ಪರ್ the rule ಪ್ರಕಾರ ಅವ್ರಿಗೆ ಅಧಿಕಾರ ಇಲ್ಲ.
ಈ ಮತ್ತೆ
If in case ಮಾಡಿದ ಬಗ್ಗೆ ನಮಗೆ ಗಮನಕ್ಕೆ ಬಂದಿಲ್ಲ. ಈಗ ನೀವೇನು ಹೇಳಿದ್ರಲ್ಲ, ಇದು ಒಂದನೇ ಪಾಯಿಂಟ್ ನನಗೆ ಈಗ ನಮ್ಕಿನ ಹೈಯರ್ ಅಥಾರಿಟಿ ಅಂತ ಅಧಿಕಾರಿಗಳು ಇರ್ತಾರೆ.
ಹ್ಞೂ ಸರ್, ಓಕೆ ಸರ್, ಓಕೆ ಸರ್,
ನಮ್ಮ ಕೈಗೆ ಆ ಥರ ವಿಷಯ ಇಲ್ಲ. ನೀವೇನು ವರದಿ ಕೊಡ್ತಿರಲ್ಲ ಅದ್ರ ಮೇಲೆ ನಾವು ಇನ್ನೊಂದು ವರದಿ ಕೊಟ್ಟು ನಮ್ಮ ಹೈಯರ್ ಅಧಿಕಾರಿಗಳು ಪ್ರಾಜೆಕ್ಟ್ ಯಾರು ಕೊಡ್ತಾರೆ ಅದ್ರ ಮೇಲೆ DC ಅವ್ರಿಗೆ ಮುಟ್ಟಿಸಿ ಅವರಿಂದ ಇದು ಕ್ರಮ ವಹಿಸ್ತೀವಿ.
ಹ್ಞೂ ಹ್ಞೂ ಓಕೆ ಸರ್,
ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು, ಇವ್ರಿಗೆ ಅಧಿಕಾರ ಇಲ್ಲ. SWM ಸೈಟ್ನಾಗ ಬಿಟ್ಟು ಹೊರಗೆ ಹಾಕಕ್ಕೆ ಇವ್ರಿಗೆ ಅಧಿಕಾರ ಇಲ್ಲ.
ಹ್ಞೂ ಸರ್.
ಅದು ಗೊತ್ತಾದ್ರೆ ಇವ್ರ ಮ್ಯಾಗ ಕ್ರಮ ಆಗುತ್ತೆ. ಎರಡನೇ ಪಾಯಿಂಟ್.
ಅದ್ರ ಬಗ್ಗೆ ನಮ್ಗೆ ನೀವು ಯಾವಾಗ ಕೇಳಿದ್ರಿ ಸರ್, ಅದ್ರ ಬಗ್ಗೆ ಮಾಹಿತಿ ಕೇಳಿದ್ರೆ ಅದರದ್ದು ಫೋಟೋಲಿದ್ದ ಹಿಡಿದು ಸರ್, ವಿಡಿಯೋಲಿದ್ದ ಹಿಡಿದು ಈಗ ಪತ್ರಿಕೆದೊಳಗೂ ಅದು ಬಂದಿದ್ದನ್ನು ನಿಮ್ಗೆ ಗಮನಕ್ಕೆ ತರ್ತೀವಿ ಸರ್.
ಹ್ಞೂ, ಒಂದನೇದ್ದು ಹೊರಗೆ ಕೊಡ್ರಿ, ಈಗ ಕೊಡ್ರಿ.
ಅಲ್ಲ ಸರ್, ನಾವು ಹೇಳ್ತಾ ಇದ್ವಿ ಈ ರೀತಿಯಾಗಿ ಪಟ್ಟಣ.
ಹಾಂ, ಕೊಡ್ರಿ ಕೊಡ್ರಿ. ಹ್ಞೂ
ಈಗ ನೀವು ಸುಮಾರು ಇಲ್ಲಿದ್ದ ನೀವು ಇದನ್ನೆಲ್ಲ ಈಗ ಸ್ವಚ್ಛ ಭಾರತದ ಬಗ್ಗೆ ಎಲ್ಲ ಹೇಳ್ಕೊಂತ ಬಂದ್ರಿ.
ಹ್ಞೂ
ನನಗೆ ನಾವು ನಿಮ್ಮನ್ನು ಕರೆದುಕೊಂಡು ಹೋಗೋದೇನಂದ್ರೆ ನರೇಗಲ್ ಪಟ್ಟಣ ಪಂಚಾಯಿತಿಯ ಕಂಪೌಂಡ್ ಒಳಗಡೆ ಯಾವ ರೀತಿ ಸ್ವಚ್ಛತೆ ಐತಿ ಅನ್ನೋದ್ರ ಬಗ್ಗೆ.
ಹ್ಞೂ ಇದು ಯಾವುದದು?
ಪಟ್ಟಣ ಪಂಚಾಯಿತಿ ಒಳಗೆ ನರೇಗಲ್
ಅವ್ರ ಬಿಲ್ಡಿಂಗ್ ಒಳಗೆ. ಹ್ಞೂ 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 ಆಫೀಸ್ ನೋಡೋಣ.
ಕಂಪೌಂಡ್ ಒಳಗೆ, ಅದ್ರ ಒಳಗೆ ಇವರು ಈಗ ನೀವು ಒಳ್ಳೇದೊಂದು ಹೇಳಕ್ ಬಂದ್ರಿ, ಏನು ಅನಿಸ್ಕೊಂಡ್ರೆ ಇಲ್ಲಿ ಒಬ್ಬ ಮೆಂಬರು, ಒಬ್ಬ ಅಧಿಕಾರಿ, ಒಬ್ಬ ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೆಲ್ಲ ಹಿಡಿದು ಮುನ್ಸಿಪಾಲ್ಟಿನ ಯಾವ ರೀತಿ ಸ್ವಚ್ಛ ಇಟ್ಟರು ಅದು ಇನ್ನೀಗ ಉಪಾಧ್ಯಕ್ಷರು ಮಾತಾಡಿದ್ರು.
ಹ್ಞೂ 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 ನೀವು ಆಗಲೇ ವಿಡಿಯೋ ತೋರಿಸಿದ್ರಲ್ಲ, ಅದೇ ಫಸ್ಟ್ ನೋಡಿದ್ದು ನಾನು. ಹ್ಞೂ
ಉಪಾಧ್ಯಕ್ಷರು ಹೇಳಿದ್ರು ನಮ್ಮ ಮನೆಯನ್ನು ಸ್ವಚ್ಛ ಇಟ್ಕೊಂಡು ಬೇರೆಯವ್ರ ಮನೆ ಓಣಿ ಊರನ್ನ ನಾವು ಉದ್ಧಾರ ಮಾಡ್ಬೇಕಂತ.
ಹ್ಞೂ ಹ್ಞೂ
ಹಾಗಾದರೆ ತಮ್ಮ ಪಟ್ಟಣ ಪಂಚಾಯತಿ ಒಳಗೆ ಯಾಕೆ ಸ್ವಚ್ಛತೆ ಇಲ್ಲ? ಅಧ್ಯಕ್ಷರ ಕೋಣಲಿದ್ದ ಹಿಡಿದು ಅಲ್ಲಿಯ ನೀವು ಮೂತ್ರ ವಿಸರ್ಜನೆ ಮಾಡೋದ್ಲಿದ್ದ ಹಿಡಿದು ಅಲ್ಲಿಯ ಬಾಟ್ಲಿ, ಅಲ್ಲಿಯ ಏನದು ಕರ್ಮಕಾಂಡ ನಿಮ್ಗೆ ಆಲ್ರೆಡಿ ನಮ್ಮ ಕ್ಯಾಮ್ರಾದಲ್ಲಿ ಸರಿ ಐತಿ ಸರ್.
ಮಾಡೋದು ಸಿಬ್ಬಂದಿಗಳು ನೀವು ಆಗಲೇ ತೋರಿಸಿದ್ದು ನೋಡಿದೆ,
ಅದನ್ನ ನೀವು ಯಾವ ರೀತಿ ಖಂಡಿಸ್ತೀರಿ, ಇಲ್ಲ ನೋಡಿದ ಮ್ಯಾಗ ನೀವು ಖಂಡಿಸ್ತೀರಿ?
ನೋಡ್ಲಾರ್ದ ಅವ್ರಿಗೆ ಹೇಳೋಕ್ಕಾಗಲ್ಲ.
ಹಾಂ, ಹೌದು ಸರ್.
ಒಂದನೇದ್ದು ನೀವು ವಿಡಿಯೋ ತೋರಿಸಿರಲ್ಲ, that is first point.
ವಿಡಿಯೋ ತೋರಿಸಿದೆ ಬೇಡ ಸರ್, ನಿಮ್ಮನ್ನ ಕೂಲಂಕುಷವಾಗಿ ಆ ಒಂದು ಸ್ಥಳದಲ್ಲಿ ಕರ್ಕೊಂಡೋಗಿ ನಾವು ನಿಮಗೆ ನಾವು ತೋರಿಸ್ತೀವಿ.
ಒಂದನೇದು ತೋರಿಸಿದ್ರೆ.
ಅದರ ಬಗ್ಗೆ ಅವು ಈಗ ನೀವು ಹೇಳೋದು ಪೌರ ಕಾರ್ಮಿಕರಿಗಲ್ಲ ಸರ್, ಇಲ್ಲಿ ಅಧಿಕಾರಿಗಳಿಗೆ ನಡೆಸ್ತಿಂತ ಈ ವ್ಯವಸ್ಥೆ ಇರೋರಿಗೆ ಅವರಿಗೆ ನೀವು ತಿಳುವಳಿಕೆ ಹೇಳೋದು ಒಳ್ಳೇದು ಅನಿಸುತ್ತೆ ಸರ್ ನಮ್ಗೆ.
ಹ್ಞೂ ವ್ಯವಸ್ಥೆ. ಹ್ಞೂ ಹ್ಞೂ
ನೀವು ಅವ್ರಿಗೆ ತಿಳುವಳಿಕೆ ಹೇಳಿದ್ರೆ ಅವರು ತಮ್ಮ ಮನೆಯನ್ನು ಸ್ವಚ್ಛ ಮಾಡ್ಕೊಂಡು ಮಂದಿ ಮನೆ ಸ್ವಚ್ಛ ಮಾಡ್ತಾರೆ, ತಮ್ಮ ಮನೆಯೊಳಗೂ ಇಲ್ಲ ಸರ್.
ಹ್ಞೂ ಹ್ಞೂ
ಇವ್ರು ಹೇಳಿದ್ರು ಇಲ್ಲಿ ಭಾಷಣದಾಗ ಹೇಳ್ತಾರೆ ಸರ್, ನಾವು ಮನೆ ಸ್ವಚ್ಛ ಮಾಡಬೇಕು, ಸ್ವಚ್ಛ ಭಾರತ ಮಾಡಬೇಕು, ಅವತ್ತೊಂದಿನ ಕಸ ಹೊಡಿದು ಅದು ಅಲ್ಲ ಸರ್.
ಹೌದು. ಹ್ಞೂ
ತಾವು ಒಬ್ಬ ಜನಪ್ರತಿನಿಧಿಗಳಾಗಿ ವಾರ್ಡಿಂದ ಏನೈತಿ, ನಮ್ಮ ಊರಿಂದ ಏನೈತಿ ಅದನ್ನ ನೋಡೋದು ದೂರ ಹೋದ್ ಸರ್.
ಹ್ಞೂ
ಅವ್ರು ನೋಡ್ತಾ ಇಲ್ಲದೇನು ಗೊತ್ತಂದ್ರೆ ತಾವು ಕುಂದ್ರೋ ಜಾಗ ತಮ್ಮನ್ನ ಆರಿಸ್ಕೊಳ್ತ ಜನರ ಪಟ್ಟಣ ಪಂಚಾಯತಿ ಒಳಗೆ
ಹ್ಞೂ ಬಿಲ್ಡಿಂಗ್ ಪ್ರಿಮಿಸಸ್, ಬಿಲ್ಡಿಂಗ್ ಪ್ರಿಮಿಸಸ್.
ಆ ರೀತಿಯಾಗಿ ಅದನ್ನ ನೀವು ಅಲ್ಲಿ ನಿಂತ ನೀವು ಆಗಲ್ಲ ಸರ್.
ಹ್ಞೂ ಹ್ಞೂ
ನೀವು ಅದನ್ನು ಮಾಡಿದ್ರಂದ್ರೆ ಇದು ಕರೆಕ್ಟ್ ಐತೆ ಇಲ್ಲ ಏನು ಹಾಕಿದ್ರಲ್ಲ ಸರ್, ಇವತ್ತಿಗೂ ನಮ್ಮ ನರೇಗಲ್ ಪಟ್ಟಣದೊಳಗೆ ಇಲ್ಲ.
ಹ್ಞೂ
ಹೌದಿಲ್ಲ ಸರ್?
ಏನು
ಈಗೇನು ನೀವು ಸ್ವಚ್ಛತೆ ಮಾಡ್ಯಾರಲ್ಲ ಸರ್,
ಪೌಡರ್
ಹಾಂ ಹಾಂ
ಇದು ಬರೀ ಕಾಗದ.
ಇವತ್ತು ನೀವು ಬಂದು ಒಂದು ದಿನಕ್ಕೆ ಸೀಮಿತ ಆಗಬಾರ್ದು.
ಹೌದೌದು.
ಯಾಕಂದ್ರೆ ಇದು ಸಾರ್ವಜನಿಕರ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು.
ನಾನು ಪಾಯಿಂಟ್ ಹಾನಿಕರ.
ಪಟ್ಟಣ ಪಂಚಾಯತಿ ಒಳಗೆ ಇಲ್ಲ ಅಂದ್ರೆ ಊರ ಅಭಿವೃದ್ಧಿ ಏನು ಮಾಡ್ತಾರೆ ಸರ್?
ಹ್ಞೂ ಒಂದನೇ ಪಾಯಿಂಟ್ ಕರೆಕ್ಟ್ ಹೇಳಿದೆ.
ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೀವು ನಿಮ್ಮ ಮುಖಾಂತರ ಮೇಲೆ ಅಧಿಕಾರಿಗಳ ಮುಖಾಂತರ ತಿಳಿಸ್ಬೇಕಂತ NKS TV4 ಮುಖಾಂತರ ಶಿವಸಂಗಯ್ಯ ಅಂತ ಕೇಳ್ಕೊಂಡು.
ಎಲ್ಲ ಒಳ್ಳೆಯದು ನೋಡಿರಿ ಸರ. ನಿಮ್ಮಂಥವ್ರು ನಮ್ಮ ಜಿಲ್ಲೆ ಅಂಥದ್ದು ಪ್ರಾಬ್ಲಮ್ ಗೊತ್ತಾಗತ್ತೆ. ನಮ್ಮಲ್ಲಿ ಡಿಸ್ಟ್ರಿಕ್ಟಲ್ಲಿ 9 ಮುನ್ಸಿಪಾಲ್ಟಿ.
ಗೊತ್ತು ಸರ್. ನಮ್ಮ ಆಲ್ರೆಡಿ
ನೀವು ಕೇಳ್ರಲ್ಲ, ಮೂಲೆ ಮೂಲೆ ಏನು ಇರ್ತೈತೆ ನಿಮಗೆ ಗೊತ್ತಿದ್ದಷ್ಟು ನಮಗೆ ಗೊತ್ತಿರ್ತೈತೆ. ನಿಮ್ಮಂಥ ನಮ್ಗೆ ಕೊಟ್ಟ ಮೇಲೆ ಗೊತ್ತಾಗತ್ತೆ. ನಾನು ಫಿಸಿಕಲ್ ಆಗಿ ನೀವೇನು ಹೇಳಿರಿ ಅದನ್ನು ಬಿಟ್ಟು ಸಹಿತ ಇನ್ನೊಂದು ಆ ರೀತಿ ಫಿಸಿಕಲ್ ಆಗಿ ನಾನು ವರದಿ ತೊಗೊಂತೀನಿ.
ಸರ್, ದಯವಿಟ್ಟು ನಮ್ಮ ಅಲ್ಲ ಸರ್, ಅಲ್ಲ ಸರ್, ಇವತ್ತು ಹೇಗಿದ್ದರೂ ನೀವು ನಮ್ಮ ನರೇಗಲ್ ಭಾಗಕ್ಕೆ ಬಂದಿರಿ, ನಮ್ಮ ಪಟ್ಟಣ ಪಂಚಾಯತಿಗೆ ಬಂದು ನಮ್ಮ ಪಟ್ಟಣ ಪಂಚಾಯತಿ ಒಳಗಿರುವ ಸ್ವಚ್ಛತೆ ಬಗ್ಗೆ ತಾವು ಅದನ್ನು ಗಮನಿಸಿ ಅದಕ್ಕೊಂದು ಕ್ರಮ ತಗೋಬೇಕಂತ ತಮ್ಮಲ್ಲಿ ಕೇಳಿ.
ದಯವಿಟ್ಟು ಯಾಕೆ ಅದು ನನ್ನ ಕರ್ತವ್ಯ. ಹ್ಞೂ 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 ಎಸ್, ಅವಶ್ಯವಾಗಿ.